ಆರೆಸ್ಸೆಸ್ ಹಾಗೂ ಬಿಜೆಪಿ ನಡುವಣ ಸಂಘರ್ಷದಲ್ಲಿ ಎರಡು ವಿಚಾರಗಳು ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದ್ವು. ಅದು ಚುನಾವಣೆಯ ಸಂದರ್ಭದಲ್ಲೂ ಚುನಾವಣೆಯ ನಂತರವೂ ಸಹ. ಅದರಲ್ಲೂ ಕೂಡ ಸರ್ಕಾರ ರಚನೆ ಆದ ನಂತರ ಬಹಳ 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 ಚರ್ಚೆಗೆ ಈಡಾಯಿತು. ಯಾವುದು ಆ ಎರಡು ವಿಚಾರಗಳು ನೋಡಿ, ಈಗ ಯಾಕೆ ಅದು ರೆಲೆವೆಂಟ್ ಆಗುತ್ತೆ? ಯಾಕಂದ್ರೆ ಆರೆಸ್ಸೆಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಾಲಕ್ಕಾಡಲ್ಲಿ ಅಖಿಲ ಭಾರತೀಯ ಸಾಮಾನ್ಯ ಬೈಠಕ್ ನಡೆಸ್ತು, ಅದು ಮುಕ್ತಾಯ ಆಯಿತು. ಈ ಸಂದರ್ಭದಲ್ಲಿ ಈ ಎರಡೂ ವಿಚಾರಗಳು ಕೂಡ ಚರ್ಚೆಗೆ ಬಂದವು. ಚರ್ಚೆಗೆ ಬಂದದ್ದಷ್ಟೇ ಅಲ್ಲ, ಬಹಿರಂಗವಾಗಿ ಮಾಧ್ಯಮದ ಎದುರು ಉತ್ತರವನ್ನು ಕೂಡ ಕೊಟ್ಟರು ಈ ಎರಡು ವಿಚಾರಗಳಿಗೂ ಕೂಡ. ಬಹುಶಃ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಂತ ಎರಡು ವಿಚಾರಗಳಿವು. ಯಾವುದು ಆ ಎರಡು ವಿಚಾರಗಳು? ಏನು ಉತ್ತರ ಕೊಡ್ತು R S S? BJP ಹಾಗೂ ಆರ್ ಎಸ್ ಎಸ್ ನ ನಿಲುವುಗಳು ಯಾವ ರೀತಿ ತಾಳೆ ಆಗ್ಲಿಕ್ಕೆ ಸಾಧ್ಯ? ಯಾಕಂದ್ರೆ ಸಾಧ್ಯವೇ ಇಲ್ಲ ಅನ್ನುವಂಥ ಚರ್ಚೆ ನಡೀತಾ ಇತ್ತು. ಹಾಗಾದ್ರೆ ಯಾವುದು ಆ ಎರಡು ವಿಚಾರಗಳು? ಅಂತಿಮವಾಗಿ ಆರೆಸ್ಸೆಸ್ ತನ್ನ ನಿಲುವನ್ನ ಯಾವ ರೀತಿ ಪ್ರಕಟಿಸ್ತು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಬಹಳ ಚರ್ಚೆಯಾದಂಥ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಆರೆಸ್ಸೆಸ್ ಹಾಗೂ ಬಿಜೆಪಿಯ ನಡುವೆ ಸಂಘರ್ಷ ನಡೀತಾ ಇದೆ ಅನ್ನುವಂಥದ್ದು. ಹತ್ತಾರು ಆಯಾಮಗಳಲ್ಲಿ ಆ ಚರ್ಚೆ ನಡೀತು. ಅದರಲ್ಲಿ ಮೋದಿಯವರು ಬಂದೋದ್ರು, ಜೆ ಪಿ ನಡ್ಡಾ ಅವರು ಬಂದೋದ್ರು, ಯೋಗಿ ಆದಿತ್ಯನಾಥ್ ಬಂದೋದ್ರು, ಮೋಹನ್ ಭಾಗವತ್ ಅವರು ಬಂದೋದ್ರು, ಹೀಗೆ ಬಹಳ ಜನ ಬಂದೋದ್ರು ಬಿಡಿ ಆ ಚರ್ಚೆಯ ಪಾತ್ರಧಾರಿಗಳಾಗಿ. ಏನು ಆ ಎರಡು ವಿಚಾರಗಳು? ನಂಬರ್ ಒನ್, ಚುನಾವಣೆಯ ಸಂದರ್ಭದಲ್ಲಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಏನು? ಬಿಜೆಪಿಗೆ ಇನ್ನು ಆರ್ ಎಸ್ ಎಸ್ನ ಅಗತ್ಯ ಇಲ್ಲ. ಈ ಹಿಂದೆ ಎಲ್ಲ ಆರೆಸ್ಸೆಸ್ ಮೇಲೆ ಬಿಜೆಪಿ ಅವಲಂಬಿತ ಆಗಿತ್ತು. ಆದ್ರೆ ಈಗ ಬಿಜೆಪಿ ಎಷ್ಟು ಸಮರ್ಥವಾಗಿದೆ ಅಂದ್ರೆ ಅದಕ್ಕೆ ಆರೆಸ್ಸೆಸ್ ಅನಿವಾರ್ಯ ಅಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರು. ಬಹಳ ಚರ್ಚೆಗೀಡಾಯಿತು. ಅದರಲ್ಲೂ ಆರ್ ಎಸ್ ಎಸ್ನ ಕೆಲವು ನಾಯಕರು ಇದಂತ ಹೇಳಿಕೆ ಅಂತಲೇ ತೀವ್ರ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ ಇವರು ಅನ್ನುವಂಥ ಪ್ರಶ್ನೆ ಎಲ್ಲ ಇತ್ತು. ಸೊ ಅದೇ ಪ್ರಶ್ನೆ ಇಲ್ಲೂ ಕೂಡ ಬೈಠಕ್ನಲ್ಲೂ ಕೂಡ ಚರ್ಚೆ. ಕಡೆಗೆ ಮಾಧ್ಯಮದವ್ರ ಜೊತೆ ಸಂವಾದ ಮಾಡುವ ಸಂದರ್ಭದಲ್ಲಿ ಇದೇ ಪ್ರಶ್ನೆ ಬಂದಾಗ ಹೇಳಿದ್ರು, ಆರೆಸ್ಸೆಸ್ ಕೊಟ್ಟಂತ ಸಮರ್ಥನೆ ನೋಡಿ ಏನಂತ ಹೇಳಿದ್ರು ಗೊತ್ತಾ? ಇದು ನಮ್ಮ ಕುಟುಂಬದ ವಿಚಾರ, ನಮ್ಮ ಕುಟುಂಬದೊಳಗಿನ ವಿಚಾರ ಇದು, ಇದನ್ನ ನಾವು ಬಗೆಹರಿಸ್ಕೋತೀವಿ, it's a family matter ಅಂದ್ಬಿಟ್ರು ಅವರು. ಮುಗಿತಲ್ಲ ಅಲ್ಲಿಗೆ, ಫುಲ್ ಸ್ಟಾಪ್. ಸಿ, ನೀವಿದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ, ನಮ್ಮ ನಮ್ಮ ವಿಷಯ ಅದು, ನಮ್ಮ ಫ್ಯಾಮಿಲಿ ಮ್ಯಾಟರ್ ನಾವು ನೋಡ್ಕೋತೀವಿ ಅನ್ನೋ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡ್ಕೊಂಡ್ರು. ಹಾಗಾದ್ರೆ ಒಳಗೇನ್ ಚರ್ಚೆ ನಡೆದಿತ್ತು? ಅಲ್ಲಿ ಆರ್ ಎಸ್ ಎಸ್ನ ಬಹಳ ಪ್ರಬಲ ಸಮರ್ಥಕರಿದ್ರಲ್ಲ, ಅವರೆಲ್ಲ ಹೇಳ್ತಾ ಇದ್ದಿದ್ದೇನೆಂದ್ರೆ, ಅರೆ ಈ ರೀತಿ ಹೇಳಿಕೆಯನ್ನ ಯಾರಾದರೂ ಒಪ್ಲಿಕ್ಕೆ ಸಾಧ್ಯವಾ? ಆರೆಸ್ಸೆಸ್ ಬೇರು, ಆ ಬೇರಿನಿಂದ ಟಿಸಿಲೊಡೆದಂತಹ ಹತ್ತಾರು ಸಂಘಟನೆಗಳ ಪೈಕಿ ಬಿಜೆಪಿ ಕೂಡ ಒಂದು.
ಸಿ ಅಲ್ಲೇ ಬೈಠಕ್ನಲ್ಲಿ ಸುಮಾರು ಮೂವತ್ತೆರಡು ಸಂಘಟನೆಗಳು ಭಾಗವಹಿಸಿದ್ವು. ಅಂತ ಒಂದು ಸಂಘಟನೆ ಬಿಜೆಪಿ. ಆ ಕೊಂಬೆ ಸ್ವಲ್ಪ ಪ್ರಬಲವಾಗಿ ಬೆಳೆದಿರ್ಬೋದು, ಆದರೆ ಬೇರನ್ನ ಬಿಟ್ಟಿರ್ಲಿಕ್ಕೆ ಸಾಧ್ಯವಾ? ಎಂತ ಮಾತು ಹೇಳಿದ್ರು ಜೆ ಪಿ ನಡ್ಡಾ ಅವರು ಅನ್ನುವಂಥ ಅಭಿಪ್ರಾಯವೂ ಬಂತು. ಈ ಕಡೆ ಜೆ ಪಿ ನಡ್ಡಾ ಅವ್ರನ್ನ ಸಮರ್ಥಿಸುವವರು ಯಾವ ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ರು ಅಂದ್ರೆ, ಇವೆಲ್ಲ ಇಂಟರ್ನಲಿ ಆದಂಥ ಚರ್ಚೆಗಳು. ನೋಡಿ, ಚುನಾವಣೆಯ ಸಂದರ್ಭ ಈ ಬಾರಿ ಅಲ್ಪಸಂಖ್ಯಾತರು ಬಿಜೆಪಿಯಿಂದ ಸಂಪೂರ್ಣ ದೂರ ಆಗ್ತಾರೆ ಅನ್ನುವಂಥ ಮಾಹಿತಿ ಇತ್ತು. ಯಾವ ಕಾರಣಕ್ಕಾಗಿ ಅಲ್ಪಸಂಖ್ಯಾತರು ಬಿಜೆಪಿಯಿಂದ ದೂರ ಆಗ್ತಾ ಇದ್ದಾರೆ ಅಂದ್ರೆ ಅದು ಆರ್ ಎಸ್ ಎಸ್ ನ ಕಾರಣಕ್ಕಾಗಿ ಅನ್ನುವಂಥ ರಿಪೋರ್ಟ್ ಕೂಡ ಇತ್ತು. ಹೀಗಾಗಿ ಚುನಾವಣೆಯ ತಂತ್ರಗಾರಿಕೆಯ ಭಾಗವಾಗಿ ಜೆ ಪಿ ನಡ್ಡಾ ಅವರು ಆರ್ ಎಸ್ ಎಸ್ ಮೇಲೆ ನಾವು ಅವಲಂಬಿತರಾಗಿಲ್ಲ, ಆರ್ ಎಸ್ ಎಸ್ ನಮಗೆ ಅನಿವಾರ್ಯ ಅಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರು ಅನ್ನುವಂಥ ಈ ರೀತಿಯ ಸಮರ್ಥನೆಗಳು ಅವ್ರ ಪರವಾಗಿ ಅವರು, ಇವ್ರ ಪರವಾಗಿ ಇವರು ಮಾತಾಡ್ಕೊಂಡ್ರು. ಆದರೆ ಅಂತಿಮ ಹೊರಗೆ ಏನು ಹೇಳಿದ್ರು, ನಮ್ಮದೊಂದು ಕುಟುಂಬ ಅನ್ನೋ ಮಾತು, ನಮ್ಮ ಕುಟುಂಬದ ವಿಚಾರ ಇದು ಅಂಥೇಳಿ ಅಲ್ಲಿಗೆ ಪೂರ್ಣ ವಿರಾಮ ಹಾಕಿದ್ರು. ಹಾಗೆ ಇನ್ನೊಂದು ಪ್ರಮುಖವಾದ ವಿಚಾರ ಜಾತಿ ಗಣತಿ. ನೋಡಿ, ಯಾವಾಗಲೂ ಕೂಡ ಆರ್ ಎಸ್ ಎಸ್ ನೀವು ಹಿಂದಿನಿಂದ ನೋಡ್ಕೊಂಡು ಬಂದಿದ್ರೆ ಜಾತಿ ಮೀಸಲಾತಿಯನ್ನ ಸಮರ್ಥನೆ ಮಾಡಿಲ್ಲ ಅವರು. ಸಿ ಇತ್ತೀಚಿನ ವರ್ಷಗಳಲ್ಲಿ ಕೆಲವು ಹೇಳಿಕೆಗಳು ಭಿನ್ನ ವಿಭಿನ್ನವಾಗಿ ಬಂದಿರಬಹುದು, ಆದರೆ ಮೂಲತಃ ಜಾತಿ ಮೀಸಲಾತಿಯ ಪ್ರಬಲ ಸಮರ್ಥಕರಲ್ಲ ಆರ್ ಎಸ್ ಎಸ್. ಹೀಗಿರುವಾಗ ಜಾತಿ ಗಣತಿಯನ್ನು ಅವ್ರು ಯಾಕೆ ಬೆಂಬಲಿಸ್ತಾರೆ? ಅದರಲ್ಲೂ ಕೂಡ ಜಾತಿ ಗಣತಿಯ ಮೂಲ ಉದ್ದೇಶವೇ ಮೀಸಲಾತಿ ಅಂತ ಇರುವಾಗ ಅವ್ರು ಇದನ್ನ ಸಮರ್ಥಿಸ್ತಾರ ಅನ್ನೋ ಪ್ರಶ್ನೆ ಇತ್ತು. ಈ ಕಡೆ ಈ ಬಾರಿ ಎನ್ ಡಿ ಎ ಸರ್ಕಾರದ ಭಾಗವಾಗಿ ನಿತೀಶ್ ಕುಮಾರ್ ಅವರು ಬಂದ ನಂತರ ಇನ್ನು ಜಾತಿ ಗಣತಿ ಆಗೇ ಆಗುತ್ತೆ ಅನ್ನೋದು ಬಹಳ ಖಚಿತವಾಗಿ ಬಿಜೆಪಿಯ ಮೂಲಗಳಿಂದ ಬರ್ತಾ ಇದ್ದಂಥ ಮಾಹಿತಿ. ಈಗ ಈ ಬೈಠಕ್ನಲ್ಲಿ ಅದರ ಬಗ್ಗೆಯೂ ಒಂದು ನಿಲುವನ್ನ ತೆಗೆದುಕೊಳ್ಳಲಾಗಿದೆ. ಅದನ್ನು ಕೂಡ ಬಹಿರಂಗವಾಗಿ ಮಾಧ್ಯಮದ ಎದುರು ಪ್ರಕಟಪಡಿಸಲಾಗಿದೆ. ಏನು ನೋಡಿ, ಈ ವ್ಯವಸ್ಥೆಯಲ್ಲಿ ಈ ಮೀಸಲಾತಿಯನ್ನ ಕೊಡುವ ಹಿನ್ನೆಲೆಯಲ್ಲಿ ಆ ಫಲಾನುಭವಿಗಳಿಗೆ ಏನು ವ್ಯವಸ್ಥೆಯನ್ನ ಕೊಡಬೇಕು, ಏನು ಫಲವನ್ನು ಕೊಡಬೇಕು, ಅದಕ್ಕಾಗಿ ಒಂದು ಈಗಾಗಲೇ ಸಿಸ್ಟಮ್ ಇದೆ, ಒಂದು ಅಭ್ಯಾಸ ಇದೆ, ಅದರ ಭಾಗವಾಗಿ ಜಾತಿ ಗಣತಿ ನಡ್ಕೊಂಡು ಬಂದಿರ್ಬೋದು. ಸೊ ಅದನ್ನ ಮಾಡ್ತಾರೆ ಅಂದ್ರೆ ಕೇವಲ ಆ ಉದ್ದೇಶ ಹಾಗೂ ಆ ಸಮುದಾಯಕ್ಕೆ ಸೀಮಿತವಾಗಿ ಅದರ ಲಾಭ ಹೋಗಬೇಕು ಅನ್ನುವ ಉದ್ದೇಶದಿಂದ, ಹಾಗೂ ಅದನ್ನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ, ಚುನಾವಣಾ ಲಾಭಕ್ಕೆ ಬಳಸ್ಕೊಳ್ಳೋದಿಲ್ಲ ಅನ್ನೋದಾದ್ರೆ ಮಾಡಬಹುದು. ಅದು ಹಿಂದಿನಿಂದಲೂ ಪರಂಪರಾಗತವಾಗಿ ನಡ್ಕೊಂಡು ಬಂದಿರುವಂತ ವ್ಯವಸ್ಥೆ ಅಂತ ಹೇಳುವ ಮೂಲಕ ಆರ್ ಎಸ್ ಎಸ್ ಜಾತಿ ಗಣತಿಯನ್ನ ಬೆಂಬಲಿಸುವಂತಹ ಸೂಚನೆ ಸ್ಪಷ್ಟವಾಗಿ ಗೋಚರಿಸಿದೆ.
ಖಂಡಿತವಾಗಿಯೂ ಈ ಎರಡು ಬೆಳವಣಿಗೆಗಳು, ಒಂದು ಜೆ ಪಿ ನಡ್ಡಾ ಅವರ ವಿಚಾರನ ನಮ್ಮ ಕೌಟುಂಬಿಕ ವಿಚಾರ ಅಂತ ಹೇಳಿ ಅದನ್ನ ಹೆಚ್ಚು ವಿವಾದಕ್ಕೆ ಆಸ್ಪದ ಕೊಡದೆ ಹೋದದ್ದು, ಅದಕ್ಕೆ ಒಂದು ಪೂರ್ಣ ವಿರಾಮ ಇಟ್ಟದ್ದು. ಮತ್ತೊಂದು ಜಾತಿ ಗಣತಿಯನ್ನ ಕೇಂದ್ರ ಸರ್ಕಾರ ಮಾಡುತ್ತೆ ಅನ್ನೋದಾದ್ರೆ ಆರ್ ಎಸ್ ಎಸ್ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸೋದಿಲ್ಲ ಅನ್ನುವ ನಿಟ್ಟಿನಲ್ಲಿ ಸಂದೇಶವನ್ನು ಕೊಟ್ಟಿರುವಂಥದ್ದು. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಾಗುತ್ತೆ, ಈಗ ಚರ್ಚೆ ಇತ್ತಲ್ಲ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ನಡುವೆ ಸಂಘರ್ಷ ನಡೀತಾ ಇದೆ ಹಾಗೆ ಹೀಗೆ ಅಂತೇಳಿ, ಬಹುಶಃ ಈ ಬೈಠಕ್ನ ನಂತರ ಅದಕ್ಕೆ ಒಂದು ದಿಕ್ಕು ಸಿಕ್ಕಿದೆ. ಈಗ ಇನ್ನು ಈ ದಿಕ್ಕಲ್ಲಿ ಹೋಗ್ತಾರೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಇಂತಿಂಥ ವಿಚಾರವಾಗಿ ಈ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಗೊತ್ತಾಯ್ತಲ್ಲ. ಈಗ ಇದೇ ಎರಡು ಪ್ರಮುಖ ವಿಚಾರಗಳಿದ್ದಿದ್ದು. ಆ ಎರಡು ವಿಚಾರಗಳ ಬಗ್ಗೆ ಇಷ್ಟು ಬಹಿರಂಗವಾಗಿ ಹೇಳಿಕೆ ಕೊಟ್ಟ ಮೇಲೆ ನನಗನ್ಸುತ್ತೆ ಇನ್ನು ಹೆಚ್ಚು ಚರ್ಚೆಗೆ ಅವಕಾಶ ಇಲ್ಲ, ಜಾತಿ ಗಣತಿ ಮಾಡಿಯೇ ಮಾಡ್ತಾರೆ. ಈಗ ಆರ್ ಎಸ್ ಎಸ್ ಎ ಇದನ್ನ ಒಪ್ಕೊಂಡ ನಂತರ ಇನ್ನು ಕೇಂದ್ರ ಸರ್ಕಾರ ಆಲೋಚನೆ ಮಾಡೋದಿಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಮಾತೆತ್ತಿದ್ರೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಅಂತೇಳಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ, ಅಧಿಕಾರಿಗಳ ವಿಚಾರದಲ್ಲೂ, ಪರೀಕ್ಷಾರ್ಥಿಗಳ ವಿಚಾರದಲ್ಲೂ, ಫಲಾನುಭವಿಗಳ ವಿಚಾರದಲ್ಲೂ ಪ್ರತಿಯೊಂದು ಕಡೆಯೂ ಅವರು ಜಾತಿಯನ್ನು ಎಳ್ತರ್ತಿರೋದ್ರಿಂದ ಸಹಜವಾಗಿ ಅದಕ್ಕೆ ಪ್ರತ್ಯಸ್ತ್ರವಾಗಿ ಕೇಂದ್ರ ಸರ್ಕಾರ ಜಾತಿ ಗಣತಿಗೆ ಮುಂದಾಗ್ಬೋದು. ಅದಕ್ಕೆ ಆರ್ ಎಸ್ ಎಸ್ ಯಾವುದೇ ರೀತಿಯ ವಿರೋಧ ಮಾಡೋದಿಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟವಾಗಿದೆ. ಇದು ಬಿಜೆಪಿಗೆ ಶಕ್ತಿಯನ್ನ ಕೊಡಬಹುದಾ? ಆರ್ ಎಸ್ ಎಸ್ನ ಈ ನಿಲುವು ಬಿಜೆಪಿ ರಾಜಕೀಯವಾಗಿ ಮತ್ತಷ್ಟು ಬಲಿಷ್ಠ ಆಗಲಿಕ್ಕೆ ಕಾರಣ ಆಗ್ಬೋದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.